ಜಾತಿಗಣತಿ ವರದಿ ಸಲ್ಲಿಕೆ ಬೆನ್ನಲ್ಲೇ ಸಿಡಿದೆದ್ದ ವೀರಶೈವ ಲಿಂಗಾಯತ ಸಮುದಾಯ. ಕಾಂಗ್ರೆಸ್ನ ಲಿಂಗಾಯತ ನಾಯಕರಿಂದಲೇ ತೀವ್ರ ಆಕ್ಷೇಪ ವ್ಯಕ್ತವಾಗಿದ್ಯಾಕೆ? ಪ್ರಬಲ ಸಮುದಾಯದ ಎದುರು ಎದುರು ಹಾಕೊಂಡು ವರದಿ ಅಂಗೀಕರಿಸ್ತಾರ ಸಿಎಂ? ಇದೆಲ್ಲವನ್ನು ನೋಡೋಣ ಜಾತಿಗಣತಿ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಜಾತಿ ಗಣತಿ ವರದಿ ಮತ್ತೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಎಬ್ಬಿಸಿದೆ. ನಿನ್ನೆ ಜಯಪ್ರಕಾಶ್ ಹೆಗಡೆ ಸಲ್ಲಿಸಿರುವ ವರದಿಗೆ ವೀರಶೈವ ಲಿಂಗಾಯತ ಮಹಾಸಭಾ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಜಾತಿ ಗಣತಿ ವರದಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಗಣತಿಗೆ ನಿಯುಕ್ತರಾದ ಸಿಬ್ಬಂದಿ ಹಲವರ ಮನೆಗಳಿಗೆ ಖುದ್ದು ಭೇಟಿ ನೀಡದೆ ಸರಿಯಾದ ಮಾಹಿತಿಯನ್ನ ದಾಖಲಿಸಿಲ್ಲ. ಇದನ್ನ ತರಾತುರಿಯಲ್ಲಿ ಅಂಗೀಕರಿಸಿದ್ರೆ ಉಪಯೋಗಕ್ಕಿಂತ ಹಾನಿಯೇ ಹೆಚ್ಚಾಗ್ತದೆ. ಈ ಹಿನ್ನೆಲೆಯಲ್ಲಿ ಈ ವರದಿ ತಿರಸ್ಕರಿಸಬೇಕು ಅಂತ ಮಹಾಸಭಾ ಮತ್ತೊಮ್ಮೆ ಒತ್ತಾಯಿಸಿದೆ. ಅಂಗೀಕರಿಸಿದ್ರೆ ರಾಜ್ಯದ ಎಲ್ಲ ಹರಗುರು ಚರಮೂರ್ತಿಗಳ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟವನ್ನ ವೀರಶೈವ ಲಿಂಗಾಯತ ಮಹಾಸಭಾ ರೂಪಿಸುವುದು ಅನಿವಾರ್ಯವಾಗ್ತದೆ ಅಂತ ಎಚ್ಚರಿಸಿದ್ದಾರೆ. ನಿನ್ನೆ ವಿಧಾನಸೌಧದಲ್ಲಿ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರಿಂದ ಸಿಎಂ ಸಿದ್ದರಾಮಯ್ಯ ವರದಿ ಸ್ವೀಕರಿಸಿದ್ರು. ಸಾಮಾಜಿಕ ಮತ್ತು ಶೈಕ್ಷಣಿಕ ಅಧ್ಯಯನ ವರದಿ ಅಂತ ಹೆಸರಿದ್ರು ಸಮೀಕ್ಷೆಯ ಪ್ರಶ್ನಾವಳಿಯಲ್ಲಿ ಜಾತಿ ಯಾವುದು ಅನ್ನೋ ಪ್ರಶ್ನೆ ಇದ್ದುದರಿಂದ ಇದು ಜಾತಿ ಗಣತಿ ಆಗಿದೆ. ಜಾತಿ ಗಣತಿ ವರದಿ ಸ್ವೀಕರಿಸಿರೋ ಸಿಎಂ ಸಿದ್ದರಾಮಯ್ಯ ಸಂಪುಟ ಸಭೆಯಲ್ಲಿ ವರದಿ ಬಗ್ಗೆ ಚರ್ಚಿಸಿ ಮುಂದಿನ ನಿರ್ಧಾರ ಅಂದಿದ್ದಾರೆ.
ಸ್ವೀಕಾರ ಮಾಡಿದೆ. ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡಿ.
Sir, you said you said you will you will take a legal and experts opinion, but before you implement it, will you do that? Will you take the experts and legal opinion?
ಎಲ್ಲ ಎಲ್ಲ ಊಹೆಗಳಿಗೆಲ್ಲ ಉತ್ತರ ಕೊಡಲ್ಲ ನಾನು.
ಜಾತಿ ಗಣತಿ ವರದಿಗೆ ಕಾರ್ಯದರ್ಶಿ ಎಲ್ಲ ಸದಸ್ಯರ ಸಹಿ ಇದೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ದತ್ತಾಂಶ ಸಂಗ್ರಹಿಸಿದ್ರು. ಈ ಹಿಂದೆ ದತ್ತಾಂಶ ಸಂಗ್ರಹ ಮಾಡುವಾಗ ಕಾಂತರಾಜು ಅಧ್ಯಕ್ಷರಾಗಿದ್ರು. ಕಾಂತರಾಜು ಸಮಿತಿ ದತ್ತಾಂಶ ಪ್ರಕಾರ ನಾವು ವರದಿಯನ್ನ ಸಿದ್ಧಪಡಿಸಿದ್ದೇವೆ. ಜಾತಿ ಗಣತಿ ವರದಿ ಬಗ್ಗೆ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಲಿದೆ. ಸರ್ಕಾರ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಮುಂದಿನ ತೀರ್ಮಾನವನ್ನ ಮಾಡುತ್ತೆ. ಜಾತಿ ಗಣತಿ ವರದಿಯನ್ನ ಓದದೆ ಅವೈಜ್ಞಾನಿಕ ಅಂತ ಹೇಗೆ ಹೇಳ್ತೀರಿ? ನಾವು ಸಿದ್ಧಪಡಿಸಿರುವ ಜಾತಿ ಗಣತಿಯ ವರದಿ ಸೋರಿಕೆ ಆಗಿಲ್ಲ ಅಂತ ಹೇಳಿದ್ದಾರೆ.
ದತ್ತಾಂಶವನ್ನು ಸಂಗ್ರಹ ಮಾಡಿದ್ದು ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ. ಅದೇ ಅ- ಅಧಿಕಾರಿಗಳೆಲ್ಲ ಅದನ್ನು ಸಂಗ್ರಹ ಮಾಡಿ ಕೊಟ್ಟದ್ದು. ವರದಿಯನ್ನು ನಮ್ಮ ಆಯೋಗ ಬಂದ ಮೇಲೆ ನಾವು ಬರೆದಿದ್ದು.
ಜಾತಿ ಗಣತಿ ವರದಿ ಸರಿಯಿಲ್ಲ ಅಂತ ಕಾಂಗ್ರೆಸ್ನವರೇ ಹೇಳ್ತಿದ್ದಾರೆ. ಡಿಸಿಎಂ ಡಿಕೆ ಶಾಮನೂರು ಶಿವಶಂಕರಪ್ಪ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಸ್ವೀಕರಿಸಿದ್ದು ಗಣತಿಯಲ್ಲ, ಅದು ಕೇವಲ ವರದಿ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಜನಗಣತಿ ಮಾಡುವುದಕ್ಕೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅವಕಾಶವಿದೆ. ಜಾತಿ ಗಣತಿ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿಲ್ಲ ಎಂಬ ಆರೋಪ ಇದೆ ಅಂತ ಜೋಶಿ ಹೇಳಿದ್ದಾರೆ.
ಅವರದೇ ಶಾಸಕರು ಶಾಮನೂರು ಶಿವಶಂಕರಪ್ಪನವರು ಅವರ ಸುಪುತ್ರ ಸರ್ಕಾರದ ಒಂದು ಭಾಗ ಅವರು ಹೇಳ್ತಾ ಇದ್ದಾರೆ. ಸೊ ಇದನ್ನು ನೀವು ಸಲ್ಲಿಕೆ ಆಗಿದೆ, ಮುಂದೇನು ಅಂತ ಹೇಳ್ರಿ ನೀವು. ನಿಮ್ಮ ನಿಮ್ಮ ಪಾರ್ಟಿಯಲ್ಲಿ ಇದರ ಮುಂದೆ ಆ್ಯಕ್ಷನ್ ಏನು ತೊಗೊಳ್ತೀರಿ? ನಿಮ್ಮ ಸರ್ಕಾರದಲ್ಲಿರುವಂಥ ಭಿನ್ನಾಭಿಪ್ರಾಯಗಳ ಬಗ್ಗೆ ಏನು ಹೇಳ್ತೀರಿ?
ಜಾತಿಗಣತಿ ವರದಿ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದೆ. ಆದ್ರೆ ಜಾತಿಗಣತಿ ವರದಿ ಅವೈಜ್ಞಾನಿಕವಾಗಿದೆ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆರೋಪಿಸಿದ್ದಾರೆ. ಈಗಾಗಲೇ ಒಕ್ಕಲಿಗ, ಲಿಂಗಾಯತ ಸಮುದಾಯ ವಿರೋಧಿಸಿದೆ. ಕೆಲವರನ್ನ ಮೆಚ್ಚಿಸಲು ಸಿದ್ದರಾಮಯ್ಯ ವರದಿ ತೋರಿಸಿದ್ದಾರೆ. ಇದು ವೈಜ್ಞಾನಿಕ ವರದಿ ಅಲ್ಲವೆಂದು ಹೇಳ್ತಿದ್ದಾರೆ. ಜಾತಿಗಣತಿ ವರದಿ ರಾಜಕೀಯ ವರದಿ ಆಗಬಾರದು ಅಂತ ರಾಜಭವನ ಬಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಜಯಪ್ರಕಾಶ್ ಹೆಗಡೆ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ ವರದಿಯನ್ನ ಬಹಿರಂಗಪಡಿಸಿಲ್ಲ. ನಾವು ವರದಿ ಸ್ವೀಕಾರ ಮಾಡಿದ್ದೇವೆಂದು ಸರ್ಕಾರ ಪ್ರಚಾರ ಪಡೆಯಲಿದೆ ಅಂತ ಪರಿಷತ್ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ ಆರೋಪಿಸಿದ್ದಾರೆ. ಜಾತಿಗಣತಿ ವರದಿ ಬಗ್ಗೆ ಡಿಕೆ ಶಿವಕುಮಾರ್, ಶಿವಶಂಕರಪ್ಪಗೆ ಮಾಹಿತಿ ನೀಡಿಲ್ಲ. ಜಾತಿಗಣತಿ ವರದಿಯಲ್ಲಿ ಏನಿದೆ ಅಂತ ಸಿಎಂ ಬಹಿರಂಗಪಡಿಸಲಿ ಅಂತ ಕೋಟ ಶ್ರೀನಿವಾಸ್ ಪೂಜಾರಿ ಒತ್ತಾಯಿಸಿದ್ದಾರೆ. ಜಾತಿಗಣತಿ ವರದಿ ಕಾಂತರಾಜು ಆಯೋಗದ ಅಥವಾ ಜಯಪ್ರಕಾಶ್ ಹೆಗಡೆಯವರದ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ವರದಿ ತಯಾರಿಸಲು ನೂರ ಅರವತ್ತೈದು ಕೋಟಿ ವೆಚ್ಚ ಮಾಡಿದೆ. ಆಗ್ಲೂ ಚುನಾವಣೆಗಾಗಿ ಮಾಡಿದ್ದು, ಈಗ ಮತ್ತೆ ವರದಿಯನ್ನ ತರಿಸಿದೆ. ಇದು ಶೈಕ್ಷಣಿಕ ಸಮುದಾಯಗಳ ಸಮೀಕ್ಷೆ. ಜಾತಿಗಣತಿ ಯಾರು ಮಾಡಬೇಕೆಂಬ ಬಗ್ಗೆ ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದೆ. ನಾವು ವರದಿಯ ವಿರೋಧಿಗಳಲ್ಲ. ಸರ್ಕಾರ ವರದಿ ಬಹಿರಂಗಪಡಿಸಬೇಕು. ಎಲ್ಲ ಜಾತಿಗಳಿಗೆ, ಸಣ್ಣ ಜಾತಿಗಳಿಗೆ ನ್ಯಾಯ ಸಿಗಬೇಕೆಂದು ಬೊಮ್ಮಾಯಿ ಆಗ್ರಹಿಸಿದ್ದಾರೆ. ಜಾತಿಗಣತಿ ಸಂದರ್ಭದಲ್ಲಿ ಕೆಲ ಉಪಪಂಗಡಗಳನ್ನ ಸೇರಿಸಿಲ್ಲ ಅಂತ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ವರದಿಯಲ್ಲಿ ವೀರಶೈವ ಲಿಂಗಾಯತ ಉಪಪಂಗಡ ಸೇರಿಸಿ ಅನ್ನೋದು ನಮ್ಮ ವಾದ. ಈಗಲೇ ನಾವು ಯಾಕೆ ನೆಗೆಟಿವ್ ಆಗಿ ತಿಳಿಯೋಣ? ಜಾತಿಗಣತಿ ವರದಿ ಸಚಿವ ಸಂಪುಟದ ಮುಂದೆ ಬರಲಿ, ನೋಡೋಣ. ಜಾತಿಗಣತಿ ವರದಿಗೆ ನಮ್ಮ ವಿರೋಧವಿಲ್ಲ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ. ನಿನ್ನೆ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸಿದ ವರದಿಯಲ್ಲಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂಕಿ ಅಂಶಗಳಿವೆ. ಒಟ್ಟು ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಮಂದಿಯ ಸಮೀಕ್ಷೆಯ ವರದಿಯಾಗಿದೆ. ರಾಜ್ಯದಲ್ಲಿ ದಲಿತರ ಪ್ರಮಾಣವೇ ಹೆಚ್ಚಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ರಾಜ್ಯದಲ್ಲಿ ಕುರುಬರೇ ಅತ್ಯಂತ ಹಿಂದುಳಿದ ವರ್ಗ ಎನ್ನಲಾಗ್ತಿದೆ. ಸಮೀಕ್ಷೆಗೊಳಪಟ್ಟ ಜಾತಿಗಳ ಸಂಖ್ಯೆ ಒಂದು ಸಾವಿರದ ಮುನ್ನೂರ ಐವತ್ತೊಂದು ಆಗಿದೆ. ಹೊಸದಾಗಿ ದಾಖಲಾದ ಜಾತಿಗಳ ಸಂಖ್ಯೆ ನೂರ ತೊಂಬತ್ತೆರಡು ಆಗಿದೆ. ಹತ್ತಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವ ಎಂಬತ್ತು ಜಾತಿಗಳಿವೆ. ಸಮೀಕ್ಷೆಯಿಂದ ಹೊರಗುಳಿದವರ ಪ್ರಮಾಣ ಮೂವತ್ತೆರಡು ಲಕ್ಷ ಎನ್ನಲಾಗಿದೆ.